ಸಿ ಎಮ್ ಕುರ್ಚಿ ಖಾಲಿ ಇಲ್ಲ ಪಟ್ಟಣದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ ಸ್ಪಷ್ಟನೆ ಯಾರು ಯಾರು ಹೇಳಿದರು ಅದನ್ನು ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಅದ್ರ ಬಗ್ಗೆ ನಿಮಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ನಾನು ಹೋಗಿರ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರ ಮಾತಾಡಲಿಕ್ಕೆ ಡೆಲ್ಲಿಗೆ ನಾನು ಯಾವುದೂ ಕೂಡ ಮುಖ್ಯಮಂತ್ರಿ ಆಗಲಿ ಇನ್ನೊಂದು ವಿಚಾರ ಮಾತಾಡಲಿಕ್ಕೆ ಹೋಗಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಇವತ್ತು ಮಾಧ್ಯಮದಲ್ಲೇ ಓದಿದೆ ನಾನು ಕೊಟ್ಟಿದ್ದಾರೆ ಇವೆಲ್ಲ ಮಾಧ್ಯಮಗಳ ಸೃಷ್ಟಿ ಅಂತ ನಾನು ಹೇಳಿಕ್ಕೆ ತೋರಿಸ್ತೇನೆ ಯಾರು ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅದಕ್ಕೆ ಹೈಕಮಾಂಡ್ ಐತೆ ಶಾಸಕರು ಅವರು ಅವ್ರು ಕುತ್ಕೊಂಡು ತೀರ್ಮಾನ ಮಾಡ್ತಾರೆ ಇವ್ರು ಹೋಗ್ಬಿಟ್ಟು ಬೇರೆ ಯಾರು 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 ಬೇಕು ಯಾರ ಥರ ಬೇಕಾದ್ರು ಹೋಗಿ ಮನವಿಯನ್ನು ಆ ವಿಚಾರವಾಗಿ ಈಗ ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ ಸಿದ್ದರಾಮಯ್ಯವರು ಆ ಕುರ್ಚಿನ ಕೂದಿದ್ದಾರೆ ಅದೆಲ್ಲ ಚರ್ಚೆ ಸಿದ್ದರಾಮಯ್ಯನವ್ರ ನಂತರ ಆಗ್ತಕ್ಕಂಥ ಚರ್ಚೆ ಇದು ಈಗ ಸದ್ಯಕ್ಕೆ ಈ ಚರ್ಚೆಗಳೆಲ್ಲ ಅಪ್ರಸ್ತುತ ಅಂತ ನಾನು ಹೇಳಿಕಿ ಇಚ್ಛೆ ಎತ್ತಿನ ಅನುಷ್ಠಾನ ಎತ್ತಿನ ಯೋಜನೆ ಅನುಷ್ಠಾನ ಕುಮಾರ್ ಅವರು ತಲೆ ಬರೆಸ್ಕೊ ಅದನ್ನು ನೀವುಗಳು ಸಾರ್ವಜನಿಕರು ಅವ್ರನ್ನ ಕೇಳಬೇಕು ಸ್ವಾಮಿ ಅನುಷ್ಠಾನ ಆಗೋದೇ ಏನು ಮಾಡ್ತೀನಿ ಹಾಂ ನಾನು ಹೇಳೋಕಾಯ್ತದಾ ಬಾಗ್ ಗಿಟ್ಟ ಹಿಂಗೆ ಅಂತ ತಲೆ ಬೋಳ್ಸ್ಕೊಂಡ ಅಂತ ಬಾಲ್ ಅಂತ ಅಂದರೆ ಅನ್ಮೇಲೆ ಮೇಲೆ ನೀವೇ ಹೇಳಬೇಕು ನೀವು ಹೇಳ್ದಿಲ್ಲ ಸ್ವಾಮಿ ಹಿಂಗೆ ಸಮೇತ ಅಂತ ನೀವು ಕೇಳಿ ಮಾಧ್ಯಮದವ್ರು ಮೇಲೆ ನಮ್ಮ ಕೈಯಲ್ಲ ಕೇಳಿಸ್ತೀರ ಅದನ್ನು ತಲೆ ಬೋಳ್ಸ್ಕೊಳ್ಳೋ ವಿಚಾರ ಏನಿದ್ರು ಮಾಧ್ಯಮದವ್ರು ಕೇಳಬೇಕು ಮೊದಲನೇ ಅಂತ ಮುಂಜೂರಾಗೈತಲ್ಲ ಸ್ವಾಮಿ ದಯಮಾಡಿ ತಲೆ ಬೋಳ್ಸ್ಕೊಳ್ಳಿ ನೀವು ಹೇಳ್ದಂಗೆ ಅಂತ ನೀವು ಹೇಳ್ಬೇಕು ಅದು ಬಿಟ್ಟು ನಮ್ಮ ಕೈಯಲ್ಲಿ ಹೇಳಿಸಿ ಈ ನಿರ್ಬರ ಸತ್ರುಗಳಾಗಿ ನಮಗೆ ಅದಕ್ಕಿಂತ ಹಿಂಗಂತ ತಲೆ ಹೇಳಿದ ಹೇಳ್ದ ಕುಮಾರಸ್ವಾಮಿಗೆ ಅಂತ ಈ ಯಾಕಪ್ಪ ನಮ್ಗೆ ಮಾಡ್ತೀರ ನೀವು ನೀವೇ ತಾನೇ ಕೇಳಿದ ಮಾಧ್ಯಮದವ್ರು ಯಾವಾಗ ಅವರು ಮಾಧ್ಯಮದಲ್ಲಿ ತಾನೇ ಹೇಳಿದ್ದು ತಲೆ ಬಳಸ್ಕೋತೀನಿ ಅಂತ ಈಗ ನೀವು ಮಾಧ್ಯಮದವ್ರು ಹೇಳಬೇಕು ತಲೆ ಬಳಸ್ಕೊಳ್ಳಿ ಸ್ವಾಮಿ ಇವಾಗ ಬುದ್ಧದ ನೀರು ಅಂತ ನಮ್ಮನ್ನು ಯಾಕೆ ಇದ್ರ ಮದುವೆ ಹೇಳಿದ್ರೆ ನೀವು ದಯಮಾಡಿ ಮುಂದೆ ತಲೆ ಬೋಳ್ಸ್ಕೊಳ್ಳೋ ವಿಚಾರಕ್ಕೆ ನಮ್ಮನ್ನು ಮದುವೆಗೆ ತರಬೇಡಿ ಪ್ರಾಸಿಕ್ಯೂಷನ್ನ ಇನ್ನೂ ಕೊಡ್ತೀವಿ ತೀರ್ಪು ಕೊಡಲ್ಲ ಅದು ಚರ್ಚೆ ಹಂತದಲ್ಲೇ ಇದೆ ಒಂಬತ್ತು ಹನ್ನೆರಡಕ್ಕೆ ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ ನಮ್ಮ ಇವರು ನಮ್ಮ ಸರ್ಕಾರದ ವಕೀಲರು ಅವತ್ತು ವಾದ ಮಾಡಿಸ್ಲಿಕ್ಕೆ ಅವಕಾಶವನ್ನು ಕೇಳಿದ್ದಾರೆ ಅದರಿಂದ ಅವತ್ತೇನು ಬರೋಲ್ಲ ಏನು ತೀರ್ಪಾದ್ರೂ ಏನು ಏನು ಇನ್ನೊಂದು ಎಂಟು ತಿಂಗಳು ಏನೂ ಆಗೋದಿಲ್ಲ ನಡ್ಕೊಂಡು ಹೋಗ್ತದೆ ಅಲ್ಲ ನೋಡೋಣ ಏನೇನು ಹೇಳಿ ಉದ್ದೇಶಪೂರ್ವಕವಾಗಿ ಈ ಒಂದು ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಯಾವುದರಲ್ಲಿ ಎಣೆಯಂಗೆ ಅವರ್ಕಾಲ ಆಗಲ್ಲ ವಿರೋಧಿಗಳಂತೇಳಿ ಇದರಲ್ಲಿ ಎಣೆಯಕ್ಕೆ ಹೊಂಟವ್ರೆ ಮುಖ್ಯಮಂತ್ರಿಗಳ ನೇರ ಪಾತ್ರ ಇದರಲ್ಲಿ ಯಾವುದೂ ಇಲ್ಲ ಎಲ್ಲೂ ಕೂಡ ಸಿಗ್ನೇಚರ್ ಹಾಕಿರೋದಾಗ್ಲಿ ಅಥವಾ ಇನ್ಫ್ಲೂಯೆನ್ಸ್ ಲೆಟರ್ ಕೊಟ್ಟಿರೋದಾಗ್ಲಿ ಎಲ್ಲೂ ಇಲ್ಲ ಆದರೂ ಕೆಲವರು ವಿರೋಧಿಗಳಿಗೆ ಇವ್ರನ್ನ ಸಿದ್ಧರಾಮಣ್ಣನ ಬಿಟ್ಟರೆ ನಮ್ಗೆ ಯಾರಿಗೂ ಉಳಗಾಲ ಇಲ್ಲ ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ಎಣೆಯಕ್ಕೆ ಪ್ರಯತ್ನ ಮಾಡ್ತಾರೆ ಭವಿಷ್ಯ ಅದರಲ್ಲಿ ಅವರು ಸವಾಲು ಕೇಳೋದಿಲ್ಲ ಅಂತೇಳಿ ನನ್ನ ನನಗೆ ಆತ್ಮವಿಶ್ವಾಸ ಇದೆ ಯು ಸರ್